ಮಾಗಡಿ ಪಟ್ಟಣದ ಶ್ರೀ ಮಾರುತಿ ಪಿಯು ಕಾಲೇಜ್ ಆವರಣದಲ್ಲಿ ತಾಲೂಕು ಮಟ್ಟದ ಕ್ರೀಡಾಕೂಟಕ್ಕೆ ಜಿಲ್ಲಾ ಪದವಿ ಪೂರ್ವ ಕಾಲೇಜು ಇಲಾಖೆಯ ಉಪ ನಿರ್ದೇಶಕಿ ನಾಗಮ್ಮ ಚಾಲನೆ ನೀಡಿದರು.
ಭಾಗದಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಸಾವಧಾನವಾಗಿ ಅಲ್ಲೇ ಕುಳಿತುಕೊಳ್ಳಿ ದಯಮಾಡಿ. ಪ್ರೀತಿ ಮುಗಿಲೆತ್ತರಕ್ಕೆ ಹಾರಲಿ ಅಂತ ಹೇಳಿ, ಸೊ ನಾವೆಲ್ಲರೂ ಹಾರೈಸಿ ಆ ಪಾರಿವಾಳವನ್ನ ಹಾರಿ ಬರಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ. ಹಕ್ಕಿ ಹಾರುತ್ತಿದೆ ಮುಗಿಲೆತ್ತರಕ್ಕೆ, ಬಾನೆತ್ತರಕ್ಕೆ. ನಿಮ್ಮೆಲ್ಲ ವಿದ್ಯಾ ಮಂದಿರದಲ್ಲಿ ಕ್ರೀಡಾ ಜ್ಯೋತಿಗೆ.
ಎಲ್ಲರಿಗೂ ವೈಯಕ್ತಿಕವಾಗಿ ಮಾರುತಿ ಸಮೂಹ ಸಂಸ್ಥೆಗಳ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಈ ದಿನದ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಆಗಮಿಸಿರುವುದಕ್ಕೆ ಸಂತೋಷ ವ್ಯಕ್ತಪಡಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಂದುವರಿಸ್ತೇನೆ. ಶ್ರೀ ಮಾರುತಿ ಪದವಿ ಪೂರ್ವ ಕಾಲೇಜು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಾಲೂಕು ಮಟ್ಟದ ಕ್ರೀಡಾ ಕೂಟವನ್ನು ಆಯೋಜಿಸಿರುವುದು ತುಂಬಾ ಸಂತೋಷಕರವಾದ ವಿಷಯ. ಏಕೆಂದ್ರೆ ಮಾರುತಿ ಸಮೂಹ ಶಿಕ್ಷಣ ಸಂಸ್ಥೆಗಳು C B S E school, P U college, degree college, Maruti I T I college ಇವುಗಳನ್ನ ಯಶಸ್ವಿಯಾಗಿ ಮುನ್ನಡೆಸುತ್ತಾ ಸತತ ಇಪ್ಪತ್ತೈದು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಿವೆ. ಈ ದಿನ ನಮ್ಮ ಮಾಗಡಿ ತಾಲೂಕಿನ ಎಲ್ಲ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರ ವೃಂದ ಹಾಗೂ ಉಪನಿರ್ದೇಶಕರು ಈ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರೀಡಾಕೂಟವನ್ನ ನಮ್ಮ ಕಾಲೇಜು ಕ್ಯಾಂಪಸ್ನಲ್ಲಿ ಅಥವಾ ನಮ್ಮ ಕಾಲೇಜು ಆಯೋಜಿಸುವುದಕ್ಕೆ ಕೇಳಿಕೊಂಡಾಗ ನಮ್ಮ ಆಡಳಿತ ಮಂಡಳಿ ಸಂತೋಷವಾಗಿ ಒಪ್ಪಿ ಈ ದಿನದ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದೆ. ಸಂಸ್ಥೆಯು ಇಂಥ ಕಾರ್ಯಕ್ರಮಗಳನ್ನ ಸಾಕಷ್ಟು ಆಯೋಜಿಸುತ್ತಿರುವುದರಿಂದ ಎಲ್ಲೂ ಯಾವುದೇ ಕುಂದುಕೊರತೆ ಬಾರದಂತೆ ಕ್ರಮ ವಹಿಸಲಾಗಿದೆ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಇಂಥ ಒಂದು ಕಾರ್ಯಕೂಟದ ಕ್ರೀಡಾಕೂಟದ ಪ್ರಸ್ತುತತೆ ತುಂಬಾ ಮುಖ್ಯವಾಗಿದೆ. ಯಾವುದೇ ಒಂದು ಮಗು ವಿವಿಧ ಹಂತಗಳನ್ನು ದಾಟಿ, ಏನು ಪ್ರೈಮರಿ ಹಂತ, ಪ್ರೌಢಶಾಲಾ ಹಂತ, ಹಾಗೆ ಕಾಲೇಜು ಹಂತ, ಪದವಿ ಹಂತ, ಈ ಎಲ್ಲ ಹಂತದಲ್ಲೂ ಕೂಡ ಅವರ ಒಂದು ಚಟುವಟಿಕೆಗಳು ನಿರಂತರವಾಗಿರಲಿ, ಅವರ ಗುರಿಯೆಡೆಗೆ ಗುರಿಯೆಡೆಗೆ ಗಮ್ಯವ ಸತತವಾಗಿ ನಿಗಾ ಇರಲಿ ಎನ್ನುವ ಆಶಯೋಕ್ತಿಯೊಂದಿಗೆ ಕ್ರೀಡೆಗಳನ್ನು ಆಯೋಜಿಸುವುದರ ಮೂಲಕ ಅವರಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಹುಟ್ಟುಹಾಕಿ ಜೀವನಕ್ಕೆ ಅವರ ಜೀವನದ ಮುಂದಿನ ಕನಸುಗಳನ್ನು ನನಸು ಮಾಡಿಕೊಳ್ಳಲು ಒಳ್ಳೆಯ ಅವಕಾಶವನ್ನ ನೀಡಲಿಕ್ಕೆ ಈ ಒಂದು ಕ್ರೀಡೆ ಕೂಡ ಸ್ಫೂರ್ತಿದಾಯಕವಾಗುತ್ತೆ. ಏಕೆಂದ್ರೆ ಕ್ರೀಡೆ ಅಂದ್ರೆ ಸ್ಪರ್ಧೆ, ಸೋಲು ಗೆಲುವು ಎರಡನೇದು. ಆದ್ರೆ ಈ ಕ್ರೀಡೆಯಲ್ಲಿ ಭಾಗಿಸುವ ಭಾಗವಹಿಸುವ ಮನೋಭಾವ, ಅದರಲ್ಲಿನ ಯಶಸ್ವಿ ತುಂಬಾ ಮುಖ್ಯವಾಗಿರುತ್ತೆ. ಆದ್ರಿಂದ ಮಕ್ಕಳಿಗೆ ಕ್ರೀಡಾಕೂಟ ತುಂಬಾ ತುಂಬಾ ಅಗತ್ಯ ಇರುತ್ತೆ. ಇಂತಹ ಕ್ರೀಡಾ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವ ನಮ್ಮ ಎಲ್ಲಾ ಮಕ್ಕಳಿಗೂ ಕೂಡ ಒಂದು ಶುಭವನ್ನ ಬಯಸುತ್ತಾ, ನಮ್ಮ ಸಂಸ್ಥೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಸಹಕಾರ ನೀಡಿದ ನಮ್ಮ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಕೂಡ ತುಂಬಾ ಉತ್ಸುಕರಾಗಿ ಈ ಒಂದು ಕೆಲಸವನ್ನು ಮಾಡಿದರೆ ಅವ್ರಿಗೂ ಕೂಡ ನಾನು ಒಂದಿನ ಅಭಿನಂದನೆಗಳನ್ನ ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಅಂತ ಸಮಯ ಅಲ್ಲ, ಎಲ್ಲರೂ ಉತ್ಸಾಹದಿಂದ ಸ್ಪೋರ್ಟ್ಸ್ಗೆ ಕಾಯ್ತಾ ಇದ್ದೀರಾ. ನಾನು ಉಪನಿರ್ದೇಶಕಿಯಾಗಿ ನನ್ನ ಕರ್ತವ್ಯ ಇದನ್ನು ಬರಲೇಬೇಕು, ಸ್ಪೋರ್ಟ್ಸ್ ನಾವು ಮಾಡಲೇಬೇಕು ತಾಲೂಕು ಲೆವೆಲ್ ಅಂತ ಹೇಳಿ ಎಲ್ಲ ನೋಡಲ್ ಕೇಂದ್ರಗಳಲ್ಲೂ ಸಭೆಯನ್ನು ಏರ್ಪಡಿಸಿದ್ವಿ. ನಾಲ್ಕು ತಾಲೂಕು, ಐದು ತಾಲೂಕುಗಳಲ್ಲೂ ಕೂಡ ಆಯಾ ತಾಲೂಕು ನೋಡಲ್ ಸೆಂಟ್ರಲ್ಲಿ ನಾವು ಸಭೆಯನ್ನು ಮಾಡಿ ಮೂರು ಮೂರು ಕಾಲೇಜನ್ನು ಟ್ಯಾಗ್ ಮಾಡಿ ಸ್ಪೋರ್ಟ್ಸ್ ನಡೆಸಲಿಕ್ಕೆ ನಾವು ಅನುಮತಿಯನ್ನು ನೀಡಿದ್ವಿ. ಆದರೆ ಮಾಗಡಿಯಲ್ಲಿ ವಿಶೇಷ ಅಂದರೆ ಒಬ್ಬರೇ ಕಾಲೇಜವರು ನಡೆಸೋದು ಮೇಡಮ್ ಮೊದಲಿಂದಲೂ ಅಂತ ಹೇಳಿದ್ರು. ಹಾಗಾಗಿ ಅವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ಕೊಡಿ ಮಕ್ಕಳೆಲ್ಲರೂ. ಈ ಥರ ಕ್ರೀಡೆ ಕ್ರೀಡೆಯಲ್ಲಿ ಆಸಕ್ತಿಯನ್ನು ವಹಿಸಿರುವಂಥ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಮಕ್ಕಳೇ, ಪಾರಿವಾಳವನ್ನ ಈಗ ಹೇಗೆ ಎಷ್ಟು ಸುಂದರವಾಗಿ ಹಾರಿ ಹೋಯಿತು. ನನಗೆ ದರಾ ಬೇಂದ್ರೆ ಅವ್ರದ್ದು ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅನ್ನೋ ಅಂತ ಒಂದು ನೆನಪಾಯ್ತು. ಆ, ಸೋಲನ್ನ ಸವಾಲಾಗಿ ಸ್ವೀಕರಿಸಿ, ಗೆಲುವನ್ನ ಸಂತೋಷದಿಂದ ಸ್ವೀಕರಿಸಿ. ಸೋಲು ಗೆಲುವು ಸಹಜ. ಸೋತೆ ಎಂಬ ಪಶ್ಚಾತ್ತಾಪ ಬೇಡ, ಗೆದ್ದೆ ಎಂಬ ಅಹಂಕಾರ ಬೇಡ, ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕರಿಸಿ. ಹಾಗೆ ಈ ಸ್ಪೋರ್ಟ್ಸ್ ಅಥವಾ ಈ ಕ್ರೀಡೆ ಅನ್ನೋದು ಪ್ರೈಮರಿಯಿಂದ ಹಿಡಿದು ಸ್ನಾತಕೋತ್ತರದವರೆಗೂ ಕೂಡ ಕ್ರೀಡೆಗೆ ಹೆಚ್ಚಿನ ಮಹತ್ವವನ್ನು ನಮ್ಮ ಸರ್ಕಾರ ಕೊಡ್ತಾ ಇದೆ. ಅಷ್ಟೇ ಅಲ್ಲ, ಸರ್ಕಾರಿ ನೌಕರರಿಗೂ ಸಹ ಸ್ಪೋರ್ಟ್ಸ್ ಇದೆ. ಅದರಲ್ಲೂ ಈಗ ಪ್ಯಾರಾ ಒಲಿಂಪಿಕ್ಸ್ ನಡೀತಾ ಇದೆ ಮಕ್ಕಳೇ. ವಿಶೇಷ ಚೇತನ ಮಕ್ಕಳಿಗೂ ಸಹ ಕ್ರೀಡೆ ಇದೆ. ಆ ಮಕ್ಕಳನ್ನ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಕೆಲವು ಮಕ್ಕಳಿಗೆ ಕಣ್ಣಿಲ್ಲ, ಕೆಲವು ಮಕ್ಕಳಿಗೆ, ಅಂಥ ಮಕ್ಕಳು ಎಂಥ ಖುಷಿಯಿಂದ ಉತ್ಸಾಹದಿಂದ ಸ್ಪೋರ್ಟ್ಸ್ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನೀವು ಸಹ ಬಹಳ ಉತ್ಸಾಹದಿಂದ ಇದ್ದೀರಾ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.